ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತ ನೀವೇ ನೋಡಿ. ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಪ್ಲೀಸ್ ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ನೋಡಿ, ಇವತ್ತು ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ, ಹಾಗೆ ಹಾಗಲಕಾಯಿ ಸಾಂಬಾರಿತ್ತು ಅಂತ ಊಟ ಮಾಡ್ತಾಯಿದ್ದೀವಿ ನಾವು. ಅಲ್ಲಿ ನಮ್ಮ ಮಾವ ಮಲಗಿದ್ದಾರೆ, ಇಲ್ಲಿ ನಮ್ಮ ಚಿನ್ನಿ ಊಟ ಮಾಡ್ತಾಯಿದ್ದಾರೆ, ನಾನು ಊಟ ಮಾಡ್ತಾಯಿದ್ದೆ. ಹಾಗೆ ನೋಡಿ, ಇಲ್ಲಿ TV ನೋಡ್ತಾ ಇದ್ದಾರೆ. ನಾವು ನಾಷ್ಟ ತಿಂತಾ ಕೂತಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಈಚೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಸ್ವಲ್ಪ ಹೊತ್ತು ಬಿಸಿಲು ಕಾಯ್ತಾ, ಬಿಸಿಲು ಬೇರೆ ತುಂಬ ಇತ್ತು, ಅದೇ ಬಿಸಿಲು ಕಾಯ್ತಾ ಸುಮ್ಮನೆ ಕೂತಿದ್ವಿ ಈಚೆ. ನೋಡಿ, ತುಂಬ ಬಿಸಿಲಿದೆ, ಎಷ್ಟು ಬಿಸಿಲಿದೆ ಅಂದರೆ ತುಂಬ ಬಿಸಿಲಿದೆ. ಹಾಗೆ ನಾನು ಅವತ್ತು ನೆಟ್ಟಿದ್ನೆಲ್ಲ ಗಿಡ, ವೀಡಿಯೋ ಮಾಡಾಕಿದ್ದೆ ಫ್ರೆಂಡ್ಸ್. ಅದರಲ್ಲಿ ಗುಲಾಬಿ ಗಿಡ ಬರಲೇ ಇಲ್ಲ, ಮತ್ತು ಸಾಮಂತಿಗೆ ಗಿಡ ಚಿಗುರುತೈತೆ, ಮತ್ತು ಕನಕಾಂಬ್ರ ಗಿಡನೂ ಚಿಗುರುತೈತೆ. ಆದರೆ ಗುಲಾಬಿ ಗಿಡನೇ ಬರಲಿಲ್ಲ. ನನಗೆ ಬೇಕಾಗಿದ್ದೆ ಮೇನ್ ಗುಲಾಬಿ ಗಿಡ. ಅದೇನೋ ಗುಲಾಬಿ ಗಿಡನೇ ಬರಲ್ಲ ಫ್ರೆಂಡ್ಸ್ ನಮ್ಮ ಮನೆ ಹತ್ರ, ಏನಕ್ಕೆ ಅಂತ ಕಮೆಂಟ್ ಮಾಡಿ. ನೆಟ್ಟರೆ ಬರೋದೇ ಇಲ್ಲ ಅದು ಗುಲಾಬಿ ಗಿಡ. ಸುಮಾರು ಸಲ ನೆಟ್ಟಿದ್ದೀನಿ ನೋಡಿ. ಅದೆಲ್ಲ ನೋಡಿಕೊಂಡು ಬಂದೆ, ಅವೆರಡು ಚಿಗುರಿತು. ಹಾಗೆ ಮಾತಾಡ್ತಾ ಕೂತಿದ್ವಿ ನಾನು ಮತ್ತು ನನ್ನ ಚಿನ್ನಿ ಇಬ್ಬರೂ. ನೋಡಿ, ಅವರು ಫೋನ್ ನೋಡ್ತಾ ಕೂತಿದ್ದಾರೆ. ಈಚೆ ಬಿಸಿಲು ಕಾಯ್ತಾ ತುಂಬ ಬಿಸಿಲಿತ್ತು, ಎಷ್ಟು ಬಿಸಿಲು ಹೊಡಿತೈತೆ ನೋಡಿ ಫ್ರೆಂಡ್ಸ್. ಹಾಗೆ ನಾವು ಓಲೆ ತಂದಿದ್ವಿ, ನಮ್ಮ ಚಿನ್ನಿಗೂ ಒಂದು, ಮತ್ತು ನಮ್ಮ ಚಿನ್ನಿ ಫ್ರೆಂಡು ಅಣ್ಣ ಆಗಬೇಕು ನನಗೆ, ಅವ್ರಿಗೂ ಒಂದು ಓಲೆ ತಂದಿದ್ವಿ. ಅವರು ಕೊಡೋಣ ಕೊಡೋಣ ಅಂದ್ಕೊಂಡು ಕೊಡೋಕ್ಕೆ ಆಗಿರಲಿಲ್ಲ. ಇವತ್ತು ಬಂದಿದ್ದರು, ಕೊಡ್ತಾಯಿದ್ದೆ ಓಲೆನ ಹಾಕೊಳ್ಳಿ ಅಂದ್ಬಿಟ್ಟು ಕಿವಿಗೆ. ಅಷ್ಟು ದಿನದಿಂದ ಫೋನ್ ಮಾಡಿ ಬಾ ಬಾ ಅಂದರು, ಬರೋಕ್ಕೆ ಆಗಿರಲಿಲ್ಲ ಅವ್ರಿಗೆ. ಇವತ್ತು ಕೊಡ್ತಾಯಿದ್ವಿ. ಓಲೆ ಅಂತೂ ತುಂಬ ಚೆನ್ನಾಗಿತ್ತು, ಬನ್ನೂರಲ್ಲಿ ತಂದಿದ್ವಿ ಸ್ಟಾರ್ದು. ನಮ್ಮ ಚಿನ್ನಿನೂ ಹಾಕಿದ್ದಾರೆ. ಈ ಅಣ್ಣಂದು ಬಿಚ್ಚಾಕ್ಬಿಟ್ಟು ಹಳೇದು ಇವಾಗ ಹಾಕೋತಾ ಇದ್ದಾರೆ ಇವ್ರೂ. ಹಾಗೆ ಇವರು ಬಂದರು, ಸ್ವಲ್ಪ ಹೊತ್ತು ಮಾತಾಡ್ತಾ ತಮಾಷೆ ಮಾಡ್ತಾ ನಾನು ನಮ್ಮ ಚಿನ್ನಿ ಎಲ್ಲರೂ ಮಾತಾಡ್ತಾ ಇದ್ವಿ. ಇವ್ರು ನೋಡಿ ಮುಖನೇ ತೋರಿಸಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದರೆ ನೋಡಿ ಯಾವ ಥರ ಮುಚ್ಕೋತಾರೆ ಅಂತ. ನಾನು ಫೋನಲ್ಲಿ ವೀಡಿಯೋ ಮಾಡ್ತೀನಿ ಅಂದರೆ ಹೀಗೆ ಎಲ್ಲ, ಅದೇನಕ್ಕೆ ಅಂತಲೇ ಗೊತ್ತಿಲ್ಲ, ಮುಖ ಮುಚ್ಕೋತಾರೆ. ಆದರೂ ನಾನು ಬಿಡಲ್ಲ, ವೀಡಿಯೋ ಮಾಡೇ ಮಾಡ್ತೀನಿ. ಹಾಗೆ ನೋಡಿ, ವಾಲೆ ಅಂತೂ ತುಂಬ ಚೆನ್ನಾಗಿದೆ ಸ್ಟಾರ್ದು.
ಚಿನ್ನಿ ಫ್ರೆಂಡ್ ಬಂದಿದ್ರು ಇನ್ನೊಬ್ಬರು.
ಹಾಗೆ ಇನ್ನೊಬ್ಬರು, ಹಾಗೆ ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ನೋಡಿ, ನಮ್ಮ ಚಿನ್ನಿ ವಾಲೆ ಅದು ಎರಡು ಸೇಮ್ ಐತೆ.
ಓಲೆ ಅಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು
ಕಿವಿಗೆ ಹಾಕಿದ್ರೆ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ತಾ ನಿಂತಿದ್ವಿ ಎಲ್ಲರೂ ತಮಾಷೆ ಮಾಡಿಕೊಂಡು, ಹಾಗೆ ಟೈಮ್ ಪಾಸ್ ಮಾಡ್ತಾ. ನೋಡಿ, ವಾಲೆ ಅಂತೂ ತುಂಬ ಇಷ್ಟ ಆಯಿತು ನನಗಂತೂ. ನನಗೂ ಈ ಥರ ವಾಲೆ ಹಾಕೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ವಾಲೆ, ಚಿಕ್ಕದು. ನಾನು ಇದನ್ನು ನೋಡಿ ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡ್ಕೊಂಡು ತೊಗೊಬಂದೆ. ಹೋದ ಸಲಿನೂ ಇದೇ ಥರ ಇತ್ತು, ಅದು ಸ್ವಲ್ಪ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ನಾವು ಮತ್ತೆ ಬೇರೆ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ನೋಡಿ. ಅಣ್ಣಂಗೆ ಓಲೆ ಹಾಕಕ್ಕೆ ಬರಲ್ಲ ಅಂದ್ಬಿಟ್ಟು ನಮ್ಮ ಚಿನ್ನಿ ಓಲೆ ಹಾಕ್ಕೊಡ್ತಾ ಇದ್ದಾರೆ, ಹಾಕಕ್ಕೆ ಬರಲ್ಲ ಅಂತಿದ್ರು ಅಂದ್ಬಿಟ್ಟು.
ಓಲೆ ಅಂತೂ ಸಖತ್ತಾಗಿ ಕಾಣಿಸ್ತಿತ್ತು ಹಾಕಿದ್ಮೇಲೆ. ಇವತ್ತಂತೂ ಟೈಮ್ ಹೇಗಾಯಿತು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವಂತೂ ಮಾತಾಡ್ತಾ ತಮಾಷೆ ಮಾಡಿಕೊಂಡು. ಚಿನ್ನಿಗೂ ಓಲೆ ಹಾಕೋಕ್ಕೆ ಬರ್ತಾಯಿಲ್ಲ, ಕೊನೆಗೂ ಓಲೆ ಹಾಕಿದ್ರು. ಇವಾಗ ಹಾಕಿದ್ರು ಕೊನೆಗೂ, ಅವ್ರಿಗೂ ಹಾಕೋಕ್ಕೆ ಬರ್ತಿರ್ಲಿಲ್ಲ. ನೋಡಿ, ಹಾಗೆ ಮಾತಾಡ್ತಾ ಕೂತಿದ್ವಿ, ಅವರು ಹೋದರು. ಹಾಗೆ ಹೋದ್ಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಹುಣಿ ಹಾಕಿದ್ವಿ, ಅದನ್ನು ಮಡಚಿ ಎತ್ತಿಕೋಣ ಅಂದ್ಬಿಟ್ಟು ಎತ್ತಿಕ್ತಾ ಇದ್ದೀನಿ ಮಡಚಿ ಎಲ್ಲನೂ. ನಾವು ಇಲ್ಲಿ ಜಾಗ ಇಲ್ಲದಿರೋದ್ರಿಂದ ಸೀಟ್ ಮೇಲೆ ಹಾಕ್ಬಿಡ್ತೀವಿ, ಹಾಗೆ ಸ್ವಲ್ಪ ತಂತಿ ಇರೋದ್ರಿಂದ ತಂತಿ ಮೇಲೂ ಹಾಕ್ತೀವಿ. ಮಡಚಿ ಎತ್ತಿಕೋಣ ಅಂದ್ಬಿಟ್ಟು ಎತ್ಕೋತಾ ಇದ್ದೀನಿ ಎಲ್ಲನೂ. ಮಡಚಿ ಎತ್ತಿಕ್ಬೇಕು, ಎಲ್ಲನೂ ಮಡ್ಚ್ಕೊಂಡು ತಗೋಗಿ ಮಡಗಬೇಕು. ಬಿಸಿಲಂತೂ ತುಂಬ ಇತ್ತು, ಬಿಸಿಲು ತುಂಬ ಬಿಸಿಲಿತ್ತು ಜಾಸ್ತಿ ಇವತ್ತಂತೂ, ಸಖತ್ತು ಬಿಸಿಲು ಹೊಡಿತಿತ್ತು. ಹಾಗೆ ನಮ್ಮ ಗದ್ದೆಯಲ್ಲೇ ಸಿಕ್ಕಿರೋ ಅಂಥ ಎಳ್ನೀರು ತಂದಿದ್ರು. ಗದ್ದೆಗೆ ಹೋದಾಗ ನಮ್ಮ ಚಿನ್ನಿ ಮತ್ತು ಮಾವ ಇಬ್ಬರು ಹೋಗಿ ತಂದಿದ್ರು. ಅದಿತ್ತಲ್ಲ ಎಳ್ನೀರು, ಅದನ್ನು ಕೆಚ್ಕೊಡ್ತಾಯಿದ್ರು ಕುಡಿಯೋಣ ಅಂದ್ಬಿಟ್ಟು. ಎಳ್ನೀರಂತೂ ತುಂಬ ಸಿಕ್ಕಿತ್ತು, ಇಲ್ಲ ಅಂದರೂ ಒಂದು ಐದಾರು ಎಳ್ನೀರೇ ಸಿಕ್ಕಿತ್ತು. ಕುಡಿಯೋಣ ಅಂದ್ಬಿಟ್ಟು ಅದಕ್ಕೆ ನಮ್ಮ ಚಿನ್ನಿ ಕೆಚ್ಕೊಡ್ತಾ ಇದ್ದಾರೆ. ಎಳ್ನೀರಂತೂ ತುಂಬ ಸಖತ್ತಾಗಿತ್ತು, ಸ್ವೀಟಾಗಿ. ಎಳ್ನೀರೆಲ್ಲ ಕುಡ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ಇವತ್ತಂತೂ. ಇಷ್ಟೊಂದು ಎಳ್ನೀರು ಸಿಕ್ಕೇ ಇರಲಿಲ್ಲ, ಆದರೆ ಇವತ್ತು ತುಂಬ ಎಳ್ನೀರು ಸಿಕ್ಕಿತ್ತು. ಈ ಕಡೆ ನಾವು ಎಳ್ನೀರು ಕುಡಿತಾ ಕೂತಿದ್ವಿ. ನಮ್ಮ ಮಾವನ ಈ ಕಡೆ ಹೊರಗಡೆ ಹೋಗ್ತಾ ಇದ್ದಾರೆ ರೋಡ್ ಹತ್ರ. ನಾವು ಎಳ್ನೀರೆಲ್ಲ ಕುಡ್ದ್ವಿ. ಕಾಯಿ ಎಲ್ಲ ತುಂಬ ಚೆನ್ನಾಗಿತ್ತು, ಒಳಗಡೆ ಗಂಜಿ ಎಲ್ಲ ಇತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಹೊರಗಡೆ ತಗೊಬರ್ತೀನಿ ಅಂದರು ಇಲ್ಲ ಅಂದರೂ ಒಂದು ಎಳ್ನೀರಿಗೆ 50 ರೂಪಾಯಿ. ಇಲ್ಲೇ ಸಿಕ್ತು ಸದ್ಯಕ್ಕೆ ಗದ್ದೆಲೇ, ನಾವು ತರಿಸ್ಬೇಕು ಅಂದ್ಕೊಂಡಿದ್ವಿ. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಎಳ್ನೀರೆಲ್ಲ ಕುಡಿದ್ವಿ. ಕಸ ಎಲ್ಲ ಅಂಟ್ಕೊಂಡಿದ್ವಿ, ಎತ್ತಿ ಗುಡಿಸ್ಬೇಕು ಇವಾಗ ಅದನ್ನು. ನೋಡಿ, ಚೆನ್ನಾಗೆಲ್ಲ ಅಂಡಿ ಇಟ್ಬಿಟ್ಟಿದ್ದೀವಿ ಕೆಳಗಡೆ ಎಲ್ಲ, ತುಂಬ ಕಸ ಎಲ್ಲ ಮಾಡಿ ಇಟ್ಟಿದ್ವಿ. ನಮ್ಮ ಚಿನ್ನಿ ಅದನ್ನೆಲ್ಲ ತೊಗೊಂಡೋಗಿ ಎಸಿತಾಯಿದ್ರು ಇಲ್ಲೇ ಒಣಗಾಕಕ್ಕೆ ಅಂದ್ಬಿಟ್ಟು. ಹಾಗೆ ನಾನು ಇಲ್ಲಿ ಕಸ ಎಲ್ಲ ಚೆಲ್ಲಿರೋದ್ರಿಂದ ಅದನ್ನು ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಕಸ ಎಲ್ಲ ಚೆಲ್ಲಿದ್ವಲ್ಲ ಬಾಗಿಲು ಮುಂದೆಗಡೆನೆ, ಅದನ್ನು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಊಟ ಮಾಡೋಣ ಅಂತ ಒಳಗಡೆ ಬಂದ್ವಿ ಇವಾಗ. ಮಧ್ಯಾಹ್ನ ಊಟ ಬಂದುಬಿಟ್ಟು ಮೊಳಕೆ ಕಾಳು ಉಪ್ಪು ಸಾಂಬಾರು ಮಾಡಿದ್ವಿ, ಅದನ್ನು ಊಟ ಮಾಡ್ತಾ ಇದ್ದೀವಿ ಇವಾಗ ನಾನು ಮತ್ತು ನನ್ನ ಚಿನ್ನಿ ಇಬ್ಬರೂ. ನಮ್ಮ ಅತ್ತೆ ಮಾವ ಆಲ್ರೆಡಿ ಊಟ ಮಾಡಿಬಿಟ್ಟು ಎಲ್ಲ ಹೊರಗಡೆ ಹೋಗಿದ್ದಾರೆ, ನಾವು ಊಟ ಮಾಡ್ತಾ ಇದ್ದೀವಿ ಇವಾಗ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ. ಯಾರೂ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಅಲ್ಲಿಂದ ಸ್ನಾನ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಇಲ್ಲೇ ದೇವಸ್ಥಾನ ಐತೆ, ಸಿದ್ದಪ್ಪಾಜಿ ದೇವಸ್ಥಾನ, ಅಲ್ಲಿ ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ಚಿನ್ನಿ ಇಬ್ಬರೂ ರೆಡಿ ಆಗಿಬಿಟ್ಟು.
ನಾವು ದೇವಸ್ಥಾನದ ಹತ್ರ ಬಂದ್ವಿ ಈಗ. ನೋಡಿ, ಇದೇನೆ ಸಿದ್ದಪ್ಪಾಜಿ ದೇವಸ್ಥಾನ. ತುಂಬ ದಿನ ಆಗಿತ್ತು ಹೋಗಿ ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಿ ನಡೀತು. ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗೋಗಿತ್ತು. ನೋಡಿ, ಬಸವಪ್ಪ ಇದೆ, ಎರಡು ಬಸವಪ್ಪ ಇತ್ತು. ಹಾಗೆ ಅಲ್ಲಿ ಹೋಗಿ ಕೈಯೆಲ್ಲ ಮುಕ್ಕೊಂಡು ಇವಾಗ ಹೋಗ್ತಾಯಿದ್ದೀವಿ. ಆಲ್ರೆಡಿ ಟೈಮ್ ಬಂದುಬಿಟ್ಟು 7 ಗಂಟೆ ಆಗಿದೆ. ಹಾಗೆ ಅಮ್ಮನೂ ಇಲ್ಲೇ ಬರ್ತಾಯಿದ್ದೀನಿ ಅಂದರು ಬನ್ನೂರ ಹತ್ರ. ಹಾಗೆ ಅಮ್ಮನೂ ಕುಣಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ನೋಡಿ, ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಇಲ್ಲೇ ಅಮ್ಮ ಇದ್ದರು. ಅಮ್ಮನೂ ಕೂರಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ನಾವು. ಅಮ್ಮನೂ ಕೂರಿಸ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಮರೀದೆ ಫಾಲೋ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.